ಡೆಂಗ್ಯೂ ವಿಷಯದಲ್ಲಿ ಸರ್ಕಾರ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡುತ್ತಿದೆ. ಜ್ವರ ಬಂದವರ ವರದಿಯನ್ನು ಸರ್ಕಾರಕ್ಕೆ ನೀಡಿ ಎಂದು ಎಲ್ಲಾ ಖಾಸಗಿ ಆಸ್ಪತ್ರೆಗಳಿಗೆ ಸೂಚನೆ ಕೊಟ್ಟಿದ್ದೇವೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾ ಶರಣಪ್ರಕಾಶ್ ಪಾಟೀಲ್ ಹಾಸನದಲ್ಲಿ ತಿಳಿಸಿದ್ದಾರೆ. ಡೆಂಗ್ಯೂ ನಿಯಂತ್ರಣಕ್ಕೆ ಸರ್ಕಾರ ಎಲ್ಲ ರೀತಿಯ ಕ್ರಮ ಕೈಗೊಂಡಿದೆ. ಆದರೆ ವಿರೋಧ ಪಕ್ಷದವರು ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ ಎಂದು ಅವರು ಹೇಳಿದರು. ಇದೇ ವೇಳೆ ಮುಡಾ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಭೂಸ್ವಾಧೀನ ಆಗಿರುವುದಕ್ಕೆ ಬದಲಾಗಿ ಸೈಟ್ ಕೊಟ್ಟಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿಗಳು ಈಗಾಗಲೇ ಸ್ಪಷ್ಟನೆ ನೀಡಿದ್ದಾರೆ ಎಂದು ತಿಳಿಸಿದರು.
ಇವತ್ತು ನಾವು ಇಲ್ಲಿ ನಮ್ಮ ಸರ್ವಿಸಸ್ ಯಾವ ರೀತಿ ನಮ್ಮ ಆಸ್ಪತ್ರೆಗಳು ಕೊಡ್ತಾ ಇವೆ, ಸರ್ಕಾರ ಡೆಂಗ್ಯೂ ವಿಷಯದಲ್ಲಿ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದೆ. ಇದಕ್ಕೆ ಕ್ಲೋಸ್ ಮಾನಿಟ್ರಿಂಗ್ ನಾವು ಮಾಡ್ತಾ ಇದ್ದೀವಿ. ಈಗ ನಿನ್ನೆ ಈಗ ಬೆಳಗ್ಗೆ ನಾನು ಚಿಕ್ಕಮಗಳೂರಿಗೆ ಹೋದಾಗ ಅಲ್ಲಿ ಐನೂರ ಇಪ್ಪತ್ತೆರಡು ಪಾಸಿಟಿವ್ ಕೇಸಸ್ ಇದೆ, ಹಾಸನದಲ್ಲಿ ಮೂವತ್ತು ಪಾಸಿಟಿವ್ ಕೇಸಸ್ ಇದೆ. ನಾವು ಎಲ್ಲ ಫೀವರ್ ಕೇಸಸನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಆಮೇಲೆ ಎಲ್ಲ ಎನ್ ಎಸ್ ಒನ್ ಏನು ಪಾಸಿಟಿವ್ ಬಂದಿರ್ತದೆ ಅದಕ್ಕೆ ಎಲಿಸಾ ಟೆಸ್ಟು ಸರ್ಕಾರದಿಂದ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಖಾಸಗಿ ಆಸ್ಪತ್ರೆಯವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, any fever case should be reported to the government. ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದು ಆಲ್ಟರ್ನೇಟ್ ಸೈಟ್ ಕೊಟ್ಟಿದ್ದಿದೆ ವಿನಃ ಅದರಲ್ಲಿ ಏನೂ ಹುರುಳಿಲ್ಲ ಅಂತ. ಯಾಕಂದರೆ ಈಗ ಅವರು ಲ್ಯಾಂಡ್ ಅಕ್ವೈರ್ ಆಗಿದೆ, ಅದು ಆಲ್ಟರ್ನೇಟಿವ್ ಸೈಟ್ ಕೊಟ್ಟಿದ್ದಾರೆ, ಅದಕ್ಕೇನು ನನಗೇನು ಅದರಲ್ಲಿ ಏನು ಕಾಣಿಸೋದಿಲ್ಲ. ಅಪೋಸಿಷನ್ ಏನೋ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಅದು ಅವ್ರ ಕಾಲದಲ್ಲೇ ಆಗಿರೋದು ಅದು.